ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ತಮ್ಮೆಲ್ಲರಿಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮುಖ್ಯವಾಗಿ ನಾವು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡ್ತಾ ಇದ್ದೇವೆ. ಕ್ಯಾಲೆಂಡರ್, ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಮತ್ತೊಂದು ಕ್ಯಾಲೆಂಡರ್ನ ಬದಲಾಯಿಸುವಂತಹ ಸಮಯ ಮತ್ತು ಹೊಸ ವರ್ಷದಲ್ಲಿ ನಮ್ಮಲ್ಲಿ ಮಾಡಬೇಕಾಗಿರುವಂತಹ ಅಥವಾ ಪ್ರಯತ್ನ ಮಾಡ್ತಾ ಇರುವಂತಹ ವಿಷಯಗಳು ಏನಾದರೂ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಶಸ್ವಿಯಾಗುತ್ತಾ, ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗೋಚಾರ ಗ್ರಹ ಫಲಗಳು ಯಾವ ರೀತಿ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಕುರಿತು ಹೇಳ್ತಾ, ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೊದಲನೇ ತಿಂಗಳಾಗಿರುವಂತಹ ಜನವರಿ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ, ಈಗ ನಡೀತಾ ಇರುವಂತಹ ಗೋಚಾರ ಗ್ರಹಚಾರ ಫಲಗಳೇನು, ಈ ಪರ್ಟಿಕ್ಯುಲರ್ ಆಗಿ ಈ ದ್ವಾದಶ ರಾಶಿಗಳಲ್ಲಿ ಸಿಂಹ ರಾಶಿಯವರಿಗೆ ಈ ಜನವರಿ ಮಾಸ ಯಾವ ವಿಷಯಗಳಲ್ಲಿ ಅನುಕೂಲವಿದೆ, ಯಾವ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ನೋಡುವುದಾದರೆ, ಆದಷ್ಟು ಸಿಂಹರಾಶಿಯವರಿಗೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಕೆಲವೊಂದು ಸಂದರ್ಭಗಳು ಇವರಿಗೆ ಕೆಲವೊಂದು ವ್ಯತಿರೇಕ ಫಲಗಳನ್ನು ಕೊಡ್ತಾ ಇದೆ. ಆದರೆ ಈಗ ಜನವರಿ ಮಾಸದಲ್ಲಿ ಸ್ವಲ್ಪ ಪ್ರಥಮಾರ್ಥ ದ್ವಿತೀಯಾರ್ಥ ಅಂದರೆ ಜನವರಿ ಒಂದರಿಂದ ಹದಿನೈದು ಅಂದರೆ ಸಂಕ್ರಾಂತಿ ಮುಗಿಯವರೆಗೂ ಬಹಳಷ್ಟು ಗ್ರಹಗಳು ಪಂಚಮದಲ್ಲಿ, ಹದಿನೈದರಿಂದ ಮತ್ತು ಮೂವತ್ತೊಂದರವರೆಗೆ ಸೆಕೆಂಡ್ ದ್ವಿತೀಯ ಅರ್ಥವು ಷಷ್ಠ ಭಾವ ಋಣರೋಗ ಶತ್ರುಸ್ಥಾನದಲ್ಲಿ ಐದು ಪ್ರಧಾನ ಗ್ರಹಗಳು ನೋಡಿ, ಒಂದು ಷಷ್ಠ ಒಂದು ಪಂಚಗ್ರಹ ಕೂಟಾನೇ ನಿರ್ಮಾಣ ಆಗ್ತಾ ಇದೆ ಸಿಂಹರಾಶಿಯಲ್ಲಿ. ಐದು ಪ್ರಧಾನ ಗ್ರಹಗಳು ಈ ಮೊದಲನೇ ಹದಿನೈದು ದಿನಗಳಲ್ಲಿ ಐದನೇ ಮನೆ ಸಂತಾನ ಸ್ಥಾನ, ಪ್ರೀತಿ ಪ್ರೇಮ ವ್ಯವಹಾರಗಳ ಸ್ಥಾನ, ಯೋಚನೆ ಮಾಡುವಂತಹ ಸ್ಥಾನ, ಒಂದು ಫ್ರೆಂಡ್ಶಿಪ್ ಸರ್ಕಲ್ ಮಾಡ್ಕೊಳ್ಳುವಂತಹ ಸ್ಥಾನ ಆಗಿರುವಂತಹ ಈ ಪುಣ್ಯಸ್ಥಾನ ಪಂಚಮ ಸ್ಥಾನದಲ್ಲಿದ್ದು ಆರನೇ ಮನೆಗೆ ಹೋಗ್ತಾ ಯಾವ ವಿಷಯಗಳಲ್ಲಿ ಅನುಕೂಲತೆ, ಯಾವ ವಿಷಯಗಳಲ್ಲಿ ಪ್ರತಿಕೂಲತೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಈ ಪಂಚಮ ಸ್ಥಾನ ಅಂದ್ರೇ ಒಂದು ಲಕ್ಷ್ಮೀ ಸ್ಥಾನ ಅಂತ ಹೇಳ್ತಿರ್ತೀವಿ. ಅಂದರೆ ನಮಗೆ ಹಣಕಾಸಿನ ನೆರವು ನೀಡುವುದಕ್ಕೆ. ಆದರೆ ಈ ಪಂಚಮ ಸ್ಥಾನಕ್ಕೆ ಯಾವ ಗ್ರಹ ಯಾವ ರೀತಿ ಫಲಗಳನ್ನು ಕೊಡುತ್ತೆ ಅಂದರೆ, ಶುಭಗ್ರಹಗಳಿದ್ದಾಗ ಶುಭ ವಿಷಯಗಳನ್ನು, ಪಾಪಗ್ರಹಗಳಿರುವಂತಹ ಸಂದರ್ಭಗಳಲ್ಲಿ ಪ್ರತಿಕೂಲ ಫಲಗಳನ್ನು ನೀಡ್ತಾ ಇರುತ್ತೆ. ಸೊ ಆದರೆ ಯಾವುದೇ ಗ್ರಹ ಕೂಡ ಪಂಚಮ ಸ್ಥಾನಕ್ಕೆ ಬಂದಾಗ ಮುಖ್ಯವಾಗಿ ಈ ವ್ಯವಹಾರ ಸ್ಥಾನ, ಈ ವೃತ್ತಿ ಉದ್ಯೋಗ ವ್ಯವಹಾರಗಳಲ್ಲಿ ಬದಲಾವಣೆ ಅನ್ನೋದು ಅಥವಾ ಬದಲಾವಣೆ ಮಾಡಬೇಕು ಅನ್ನುವಂತಹ ಯೋಚನೆಗಳು ಜಾತಕನಿಗೆ ಬರ್ತಾ ಇರುತ್ತೆ.
ಅಂದರೆ ಈ ಸಂದರ್ಭದಲ್ಲಿ ವೃತ್ತಿ ಉದ್ಯೋಗ ವಿಷಯಗಳಿಗೆ ಸಂಬಂಧಪಟ್ಟಿರುವಂತಹ ಗೋಚಾರ ಫಲಗಳು ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ, ಭುಕ್ತಿ ಇತ್ಯಾದಿ ವಿಷಯಗಳ ಮೇಲೆ ನಿಮ್ಮ ವೈಯಕ್ತಿಕ ಜಾತಕ ನಿರ್ಧಾರ ಆಗಿರುತ್ತೆ. ಇದು ಗೋಚಾರ ಫಲಗಳಾಗಿರೋದ್ರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಏನಾದರೂ ಉದ್ಯೋಗ ಬದಲಾವಣೆ ಮಾಡಬೇಕು, ಮಾಡ್ತಾ ಇರುವಂತಹ ಸಂಸ್ಥೆಯನ್ನು ಬಿಟ್ಟು ಮತ್ತೊಂದು ಉದ್ಯೋಗಕ್ಕೆ ಪ್ರಯತ್ನ ಮಾಡಬೇಕು, ಅಥವಾ ಹೊಸದಾಗಿ ಈಗ ಜಸ್ಟ್ ಎಜುಕೇಷನ್ ಮುಗಿಸಿ ಹೊಸ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಾಗಿರೋ ಆಗಬಹುದು, ಅಥವಾ ಮಾಡುವಂತಹ ಕೆಲಸಗಳನ್ನು ಉದ್ಯೋಗಗಳಿಂದ ಉದ್ಯೋಗ ನಷ್ಟವೂ ಆಗುವಂತಹ ಕಾರಣಗಳು ಇರುತ್ತೆ. ಯಾಕಂದರೆ ಈ ಪಂಚಮ ಭಾವದಲ್ಲಿ ಇರುವಂತಹ ಗ್ರಹಗಳ ಮುಖಾಂತರ ಅಂದರೆ ಹೊಸ ಹೊಸದಾಗಿ ಈಗ ಜಸ್ಟ್ ಪಾಸ್ಔಟ್ ಆಗಿಬಿಟ್ಟು ಉದ್ಯೋಗ ಪ್ರಯತ್ನಗಳು, ಜಾಬ್ ಟ್ರಯಲ್ಸ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಅಥವಾ ಉದ್ಯೋಗ ಬೇಡ ಸ್ವಯಂ ಉದ್ಯೋಗದ ಮುಖಾಂತರ ಅದು ಅಥವಾ ಫ್ರೀಲ್ಯಾನ್ಸಿಂಗ್ ಅಥವಾ ಕೆಲವೊಂದು ಸ್ವ ವಿಷಯಗಳ ಮುಖಾಂತರ ಆದಾಯವನ್ನು ಗಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಪಂಚಮ ಸ್ಥಾನದಲ್ಲಿ ಗ್ರಹ ಸಂಚಾರ ನಡೀತಾ ಇರುವಂತಹ ಒಂದು ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಜನವರಿವರೆಗೆ ತುಂಬ ಅನುಕೂಲವಾಗಿರುತ್ತೆ. ಯಾಕಂದರೆ ಇಲ್ಲಿ ಪಂಚಮ ಸ್ಥಾನ ಸಪ್ತಮ ಭಾವವನ್ನು, ಸಪ್ತಮ ಸ್ಥಾನಕ್ಕೆ ಲಾಭಸ್ಥಾನ ಆಗಿರೋ ಕಾರಣದಿಂದ ಇನ್ ಕೇಸ್ ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅವರ ಬಾಹ ಬಾಳ ಸಂಗಾತಿ, ಅವರ ಧರ್ಮಪತ್ನಿ ಅಥವಾ ಪತಿ ಅವರಿಗೆ ಉತ್ತಮ ರೀತಿಯಲ್ಲಿ ಉದ್ಯೋಗ ಅವಕಾಶಗಳಾಗಿರ್ಬೋದು ಅಥವಾ ವೃತ್ತಿ ಉದ್ಯೋಗಗಳಲ್ಲಿ ಉನ್ನತ ಹುದ್ದೆಗಳ ಪ್ರಮೋಷನ್ಸ್ ಪಡೆಯೋದಕ್ಕೆ ಈ ಟೈಮ್ ಅನ್ನೋದು ತುಂಬ ಫ್ಯಾವರಬಲ್ ಆಗಿರುತ್ತೆ. ಈ ಫಸ್ಟ್ ಫಿಫ್ಟೀನ್ ಡೇಸ್ ಏನಿರುತ್ತೆ ಇರುತ್ತೆ. ಆದ್ದರಿಂದ ತುಂಬ ದಿನಗಳಿಂದ ನೀವೇನಾದರೂ ಪ್ರಯತ್ನ ಮಾಡ್ತಾ ಇದ್ದರೆ ಅಥವಾ ಇಂಕ್ರಿಮೆಂಟ್ ಬರಬೇಕು ಅಥವಾ ಪ್ರಮೋಷನ್ ಬರಬೇಕು ಇತ್ಯಾದಿ ವಿಷಯಗಳ ಮುಖಾಂತರ ಏನಾದರೂ ಪ್ರಯತ್ನಗಳು ಮಾಡ್ತಾ ಇದ್ದರೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ನಮ್ಮ ಭಾಗ್ಯಸ್ಥಾನಕ್ಕೆ ಮತ್ತು ಚತುರ್ಥ ಸ್ಥಾನಕ್ಕೆ ಅಧಿಪತಿ ಸಿಂಹರಾಶಿಯವರಿಗೆ ಕುಜ ಆಗಿರ್ತಾರೆ. ಚತುರ್ಥ ಭಾಗ್ಯಾಧಿಪತಿ ಕುಜ, ಮಂಗಳ ಕೆಂಪು ಗ್ರಹ ಅಂತ ಏನು ಹೇಳ್ತಿರ್ತೀವೋ ಆ ಕುಜಗ್ರಹವು ಪಂಚಮ ಭಾವಕ್ಕೆ ಬರುತ್ತೆ. ಸೊ ಈ ರೀತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಈ ಟೈಮಲ್ಲಿ ಕಂಪ್ಲೀಟ್ ಲೈಕ್ ನಾವು ಹೊಸದಾಗಿ ನೂತನವಾಗಿ ಹೊಸ ವರ್ಷದಲ್ಲಿ ನಮ್ಮ ಟ್ಯಾಲೆಂಟ್ನ ಪ್ರೂವ್ ಮಾಡ್ಕೋಬೇಕು, ಒಳ್ಳೆಯ ಜಾಬ್ ಹೊಡಿಬೇಕು, ಹೊಸ ವರ್ಷ ನಮಗೆ ಹೊಸ ಸಿಹಿ ಸುದ್ದಿಯನ್ನು ನೀಡಬೇಕು, ಒಳ್ಳೆಯ ಇನ್ಕಮ್ ಕೊಡಬೇಕು ಅಂತ ಪ್ರ ಉದ್ಯೋಗ ಪ್ರಯತ್ನಗಳು ಮಾಡುವಂತಹ ವ್ಯಕ್ತಿಗಳಿಗೋಸ್ಕರ ಅಥವಾ ಪಂಚಮ ಸ್ಥಾನ ಸಂತಾನ ಸ್ಥಾನ ಅಲ್ವಾ, ನಿಮ್ಮ ಮಕ್ಕಳ ಅಭಿವೃದ್ಧಿಗೋಸ್ಕರ ನೀವು ಮಾಡುವಂತಹ ಪ್ರಯತ್ನಗಳು. ಅಂದರೆ ಈಗ ನಿಮ್ಮ ಮಕ್ಕಳು ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಅಡ್ಮಿಷನ್ಸ್ ಕೊಡಿಸೋ ವಿಷಯಗಳಲ್ಲಾಗಿರ್ಬೋದು, ಅಥವಾ ಅವರ ಹೈಯರ್ ಎಜುಕೇಷನ್ಸ್ ಬೇಕಾಗಿರುವಂತಹ ನೆಕ್ಸ್ಟ್ ಈ ಕೋರ್ಸ್ ಕಮ್ ಅಂದರೆ ಪರ್ಟಿಕ್ಯುಲರ್ ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಯಾವ ಕಾಲೇಜ್ ಆದರೆ ಬೆಸ್ಟು, ಯಾವ ವಿಷಯಗಳಾದರೆ ಬೆಸ್ಟು, ಅಥವಾ ಹೈಯರ್ ಎಜುಕೇಷನ್ ವಿಷಯದಲ್ಲಾಗಿರ್ಬೋದು, ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು. ಅಂದರೆ ನಿಮ್ಮ ಸಂತಾನಕ್ಕೆ ಅಭಿವೃದ್ಧಿಗೋಸ್ಕರ ನೀವು ಮಾಡ್ತಾ ಇರುವಂತಹ ಈ ಪ್ರಣಾಳಿಕ ರಚನೆ, ಈ ಪ್ಲಾನಿಂಗ್ ಏನಿದೆಯೋ ಇದು ಅನುಕೂಲವಾಗಿ ನಿಮಗೆ ಮುನ್ ಅಂದರೆ ಸನ್ನದ್ಧತೆ ಮಾಡೋದು, ಒಂದು ಪ್ರಾಪರ್ ಪ್ಲಾನಿಂಗ್ ಮುಖಾಂತರ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳು ಕುಜ ಪಂಚಮಕ್ಕೆ ಬರುವುದರಿಂದ ಆಗುತ್ತೆ. ಅದೇ ರೀತಿ ನಿಮ್ಮ ಸಂತಾನಕ್ಕೆ ಈಗ ವಿವಾಹ ಸಂಬಂಧಗಳು ನೋಡ್ತಾ ಇರ್ತೀರ, ಅಡ್ಮಿಷನ್ಸ್ಗೋಸ್ಕರ ಸೀಟ್, ಈಗ ಹೆವಿ ಕಾಂಪಿಟೇಷನ್, ಎಷ್ಟು ಜಾಸ್ತಿ ಫೀಸ್ ಇರುತ್ತೋ ಈಗ ನೋಡ್ತಾ ಇದೆ ಎಲ್ಲ ಎಲ್ಲ ಎಜುಕೇಷನೆಲ್ಲ ಒಂದು ಮಾರಾಟ ಆಗಿಬಿಟ್ಟಿದೆ. ಎಜುಕೇಷನ್ ಅಂದ್ರೆ ಈಗ ಎಷ್ಟು ಕಾಸ್ಟ್ಲಿ ಸ್ಕೂಲ್ ಆದರೆ ಅಷ್ಟು ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಅಂದರೆ ಸ ಅಂದರೆ ಕಮ್ಮಿ ಗೌರ್ಮೆಂಟ್ ಸರ್ಕಾರಿ ಪಾಠಶಾಲೆಗಳಲ್ಲಿ ವಿದ್ಯೆ ಇರಲ್ವ ಅಂದರೆ ಖಂಡಿತ ಇರುತ್ತೆ, ಕ್ವಾಲಿಫೈಡ್ ಟೀಚರ್ಸ್ ಇರುತ್ತೆ. ಬಟ್ ನಮ್ಮ ಜನಗಳಿಗೆ ಎಲ್ಲಿ ಜಾಸ್ತಿ ಫೀಸ್ ಇರುತ್ತೋ ಅಲ್ಲಿ ಡಿಮ್ಯಾಂಡು ಜಾಸ್ತಿ ಇರುತ್ತೆ. ಅಂತಹ ಅಡ್ಮಿಷನ್ಸಲ್ಲಿ ಸೀಟ್ ಪಡೆಯೋದಕ್ಕೂ ತುಂಬ ಕಷ್ಟಪಡ್ತಾ ಇರ್ತಾರಲ್ವ. ಸೊ ಆದ್ದರಿಂದ ಈ ರೀತಿ ಸೀಟ್ಗೋಸ್ಕರ ಪ್ರಯತ್ನ ಮಾಡುವಂಥದ್ದು, ನಿಮ್ಮ ಮಕ್ಕಳಿಗೋಸ್ಕರ ಮುಂದಿನ ದಿನಗಳಿಗೆ ಉಪಯೋಗ ಆಗುತ್ತಂತೆ ಅವ್ರ ಅವ್ರ ಹೆಸ್ರ ಮೇಲೆ ಅಥವಾ ಅವ್ರಿಗೆ ಯೂಸ್ ಆಗಲಿ ಅಂತ ಕೆಲವೊಂದು ಪ್ರಾಪರ್ಟೀಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು ಈ ಸಂದರ್ಭದಲ್ಲಿ ನಡೆಯುತ್ತೆ. ಇನ್ನು ಏಕಾದಶ ಭಾವದಲ್ಲಿ ಸ್ವಾಭಾವಿಕವಾಗಿ ಸಹಜ ಶುಭ ಗ್ರಹ ಪ್ರಾಕೃತಿವ ಪ್ರಾಕೃತಿಕವಾಗಿ ಶುಭ ಗ್ರಹವಾಗಿರುವಂತಹ ಗುರುಬಲ ನಿಮ್ಮ ಜೊತೆ ಇದೆ. ಆದ್ದರಿಂದ ಏನಾಗ್ತಾ ಇದೆ, ನೀವು ಲಾಭಸ್ಥಾನದಲ್ಲಿ ಗುರು ಮಹಾಶಯರ ಗುರುಬಲ ಅದ್ಭುತವಾಗಿರೋದ್ರಿಂದ ಯಾವ ರೀತಿ ಸಮಸ್ಯೆಗಳು ಬಂದ್ರೂ ಅದಕ್ಕೆ ತಕ್ಕಂತೆ ಸುಲಭವಾಗಿ ಸರಳವಾಗಿ ಆ ಸಮಸ್ಯೆಗಳಿಂದ ಹೊರಗಡೆ ಬರುವುದಕ್ಕೆ ಅಥವಾ ಕೆಲವೊಂದು ಶುಭ ಸುದ್ದಿಗಳನ್ನು ಕೇಳುವುದಕ್ಕೆ, ನಿಮ್ಮ ಸಂತಾನ ಉತ್ತಮ ರೀತಿಯಲ್ಲಿ ಸಾಧನೆಯನ್ನು ಮುಂದುವರಿಸುವುದಕ್ಕೆ ಈ ಗುರುಗ್ರಹ ಅನುಕೂಲ ಅನ್ನೋದು ಇರುತ್ತೆ. ಇನ್ನು ರಾಶ್ಯಾಧಿಪತಿ ಸಿಂಹರಾಶಿಯ ಅಧಿಪತಿ ರವಿ, ರವಿಯವರು ಕೂಡ ರವಿ, ಕುಜ, ಶುಕ್ರ, ಬುಧ ನೋಡಿ ಎಲ್ಲರೂ ಪಂಚಮ ಸ್ಥಾನ. ಇವರು ಪಂಚಮ ಸ್ಥಾನಕ್ಕೆ ಬಂದಿರೋ ಕಾರಣದಿಂದ ಕಂಪ್ಲೀಟ್ ಲೈಕ್ ಏನೋ ಪ್ರೊಫೆಷ್ನಲ್ ರಿಲೇಟೆಡ್ ಡೆಸಿಷನ್ಸ್ನ ತಗೊಳ್ತೀರಾ, ಸ್ವಲ್ಪ ಸ್ಟ್ರಿಕ್ಟಾಗಿ ಅದರ ಮೇಲೆ ಕೆಲಸ ಮಾಡ್ತೀರಾ. ಈ ವೃತ್ತಿಯನ್ನು ಬದಲಾವಣೆ ಮಾಡಬೇಕು, ಉದ್ಯೋಗವನ್ನು ಬದಲಾವಣೆ ಮಾಡಬೇಕು, ಕಂಪನಿ ಚೇಂಜ್ ಮಾಡಬೇಕು ಅನ್ನುವಂತಹ ಕೆಲವೊಂದು ಆಲೋಚನೆಗಳು ಈ ರೀತಿ ಈ ಸಂದರ್ಭದಲ್ಲಿ ಹೆಚ್ಚಾಗುತ್ತೆ. ನಿಮ್ಮ ಮಕ್ಕಳ ಅಭಿವೃದ್ಧಿಯಲ್ಲಿ ಅವರು ಪಡೆಯುವಂತಹ ಮಾರ್ಕ್ಗಳಾಗಿರ್ಬೋದು ಅಥವಾ ಅವರ ಬಗ್ಗೆ ಅವರ ಸ್ಕೂಲ್ ಟೀಚರ್ಸು, ಕಾಲೇಜ್ ಟೀಚರ್ಸು ಇದೆ, ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಅಂತ, ಅಥವಾ ಕೆಲವೊಂದು ಫೀಡ್ಬ್ಯಾಕ್ ಸೆಷನಲ್ಲಿ ಅವರು ನಿಮ್ಮ ಮಕ್ಕಳ ಬಗ್ಗೆ ಹೇಳುವಂತಹ ಕೆಲವೊಂದು ವಿಷಯಗಳ ಹೆಮ್ಮೆ ತರುವಂಥ ರೀತಿಯಲ್ಲಿ ಅವರು ಅಭಿವೃದ್ಧಿ ಅಂದರೆ ನೆಕ್ಸ್ಟ್ ಬರುವಂತಹ ಒಳ್ಳೆಯ ಮಾರ್ಕ್ಸ್ ತೆಗಿತಾರೆ, ಎಕ್ಸ್ಪೆಕ್ಟೇಷನ್ಸ್ ಈ ರೀತಿ ಇದೆ, ತುಂಬ ಚೆನ್ನಾಗಿ ಅಂತಹ ಒಳ್ಳೆಯ ವಿಷಯಗಳು ನಿಮ್ಮ ಮಕ್ಕಳ ಬಗ್ಗೆ ಹೇಳುವಾಗ ಅಥವಾ ನಿಮ್ಮ ಸಂತಾನವು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡೀತಾ ಇರುವಂತಹ ಸಂದರ್ಭಗಳಲ್ಲಿ ಯಾವ ಸಂದರ್ಭದಲ್ಲಿ ತಾಯಿ ತಂದೆಗೆ ತಮ್ಮ ಮಕ್ಕಳ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ ಅಂದರೆ, ನಾಲ್ಕು ಜನ ಆ ಮಕ್ಕಳ ಸಂತಾನದ ಬಗ್ಗೆ ಒಂದು ಒಳ್ಳೆಯ ವಿಷಯಗಳನ್ನು ಹೇಳಿದಾಗ, ಒಳ್ಳೆಯ ಸಂಸ್ಕಾರ ಸಂಸ್ಕಾರವನ್ನು ಕಲಿಸಿದ್ದೀರಾ, ಒಳ್ಳೆಯ ಡಿಸಿಪ್ಲಿನ್ ಕಲಿಸಿದ್ದೀರಾ, ಒಳ್ಳೆಯ ಮೆರಿಟ್, ಇಂಟೆಲಿಜೆಂಟ್ ಇತ್ಯಾದಿ ವಿಷಯಗಳು ಹೇಳಿದಾಗ ಸ್ವಲ್ಪ ತಾಯಿ ತಂದೆಯರಿಗೆ ಸ್ವಲ್ಪ ಹೆಮ್ಮೆ ಜಾಸ್ತಿ ಆಗುತ್ತೆ. ಅವರ ಬೆಳವಣಿಗೆ ಬಗ್ಗೆ ಅವರಿಗೆ ತುಂಬ ಒಂದು ರೀತಿ ಅವರ ಮಕ್ಕಳ ಬಗ್ಗೆ ಒಂದು ಪ್ರೌಡ್ ಮೂಮೆಂಟ್ ಅನ್ನೋದು ಫೀಲ್ ಆಗ್ತಾ ಇರುತ್ತೆ. ಆದ್ದರಿಂದ ಈ ರೀತಿ ವಿಷಯಗಳು ನಡೆಯೋದಕ್ಕೆ ಜನವರಿ ಫಸ್ಟ್ ವೀಕಲ್ಲಿ ರವಿ ಪಂಚಮಕ್ಕೆ ಬಂದಿರುವಂಥ ಸಂದರ್ಭಗಳಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ಕೆಲವೊಂದು ವಿಷಯಗಳು ಆಸಕ್ತಿಕರವಾಗಿ, ಅದ್ಭುತವಾಗಿ ಶುಭ ಸುದ್ದಿಗಳನ್ನು ಕೇಳುವುದಕ್ಕೆ ಅನುಕೂಲವಾಗಿರುತ್ತೆ. ಓಕೆ, ಎಲ್ಲನೂ ಓಕೆ. ಗುರುಬಲ ಇದೆ, ರವಿ ಪಂಚಮಕ್ಕೆ ಬಂದು ಸಂತಾನನೂ ಎಕ್ಸಲೆಂಟ್ ಇದೆ. ಈಗ ಶುಕ್ರ ಶುಕ್ರಗ್ರಹ ಪಂಚಮದಲ್ಲಿ ಬರೋದ್ರಿಂದ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಈ ಮುಖ್ಯವಾಗಿ ಶುಕ್ರ ಸ್ತ್ರೀಕಾರಕ ಅಲ್ವಾ, ಸ್ತ್ರೀಗೆ ಈ ಸಿಂಹರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಕೆಲವೊಂದು ಅನಾರೋಗ್ಯ ಸ್ತ್ರೀ ಸಂಬಂಧಿತ ಜ ಸಮಸ್ಯೆಗಳಾಗಿರಬಹುದು. ಈ P C O D, P C M C, thyroid ಆಗಿರ್ಬೋದು, ಅಥವಾ ಈ ಯೂಟ್ರಸ್ಗೆ ಸಂಬಂಧಪಟ್ಟಿರುವಂಥ ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಮಂತ್ಲಿ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು. ಈ ರೀತಿ ಅನಾರೋಗ್ಯ ಸಮಸ್ಯೆಗಳು ಸ್ವಲ್ಪ ಕಾಣಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಸಮ್ಟೈಮ್ಸ್ ಸ್ವಲ್ಪ ಟೈಮ್ಗೆ ಹಣಕಾಸಿನ ವ್ಯವಹಾರಗಳಲ್ಲಿ ವಿತ್ ಎಕ್ಸ್ಪೆಕ್ಟೇಷನ್, ಯಾರಿಗಾದರೂ ಒಂದು ಅಡ್ವಾನ್ಸ್ ಕೊಡ್ತೀವಿ ಅಂತ ಕಮಿಟ್ ಆಗಿರ್ತೀರ, ಅಥವಾ ಕೆಲವೊಂದು ವಿಷಯಗಳಿಗೆ ಕೆಲವೊಂದು ವ್ಯಕ್ತಿಗಳಿಗೆ ಹಣಕಾಸಿನ ಸಹಾಯ ಮಾಡ್ತೀನಿ ಅಂತ ಹೇಳಿರ್ತೀರ. ಬಟ್ ಏನಾಗುತ್ತೆ, ಈ ಶುಕ್ರ ಪಂಚಮದಲ್ಲಿ ಬಂದಾಗ ಕೆಲವೊಂದು ಫಿನಾನ್ಷಿಯಲ್ ಸ್ಟ್ರಗಲ್ಸ್ ಅನ್ನೋದು ಬರುತ್ತೆ. ಅಂದರೆ ಪರ್ಟಿಕ್ಯುಲರ್ ಆ ಪರ್ಟಿಕ್ಯುಲರ್ ಟೈಮ್ಗೆ ಆ್ಯಸ್ ನೀವು ಕಮಿಟ್ ಆಗಿರ್ತೀರ, ಸಹಾಯ ಮಾಡ್ತೀನಿ ಅಂತ, ಬಟ್ ಅದೇ ಟೈಮ್ಗೆ ಬೇರೆ ಕಮಿಟ್ಮೆಂಟ್ ಬರೋದ್ರಿಂದ ನೀವು ಕೊಟ್ಟಿರುವಂತಹ ಕಮಿಟ್ಮೆಂಟ್ ಉಳಿಸ್ಕೊಳ್ಳೋದ್ರಲ್ಲಿ, ಬಟ್ ನೋಡೋರಿಗೆ ಯಾವ ರೀತಿ ಕಾಣಿಸುತ್ತೆ, ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ, ಮತ್ತು ಯಾಕೆ ಇಲ್ಲಿ ಈ ರೀತಿ ಹೇಳಬೇಕಾಗಿತ್ತು, ಈಗ ಅವಶ್ಯಕತೆ ಬಂದಾಗ ಇಲ್ಲ ಅಂತ ಯಾಕೆ, ಈ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ಸುಖ ಸುಮ್ಮನೆ ಸಣ್ಣ ಪುಟ್ಟ ಆರೋಪಗಳು ಬರೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಏನಾದರೂ ನೀವು ಶಾರ್ಟ್ಕಟ್ಟಲ್ಲಿ ಸಿಂಹರಾಶಿಯವರೇ ಹುಷಾರು, ಈಗೀಗ ಸ್ವಲ್ಪ ನೀವು ಹೊರಗಡೆ ಬರ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಶಾರ್ಟ್ಕಟ್ಸ್ನ ಮನಿ ಅರ್ನಿಂಗ್ ಮಾಡೋದಕ್ಕೆ ಅಥವಾ ಡಬಲ್ ಮಾಡಬೇಕು, ಅಥವಾ ಅತ್ಯಾಶೆಯಿಂದ ಕೆಲವೊಂದು ವಿಷಯಗಳಲ್ಲಿ ಈ ಸ್ಪೆಕ್ಯುಲೇಷನ್ಸ್ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಟ್ರೇಡಿಂಗ್ ನಿಮ್ಗೆ ಅನುಭವ ಇದೆ, ವರ್ಷಗಳ ಹಿಂದೆ ನೀವು ಮಾಡ್ತಾ ಇದ್ದೀರಾ, ಓಕೆ. ಬಟ್ ಹೊಸದಾಗಿ ಈ ಮಾಸದಲ್ಲಿ ಮೊದಲನೇ ಹದಿನೈದು ದಿನಗಳು ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಸ್ವಲ್ಪ ಹಣ ನಷ್ಟ ಆಗೋದಕ್ಕೆ ಆನ್ಲೈನ್ ರಮ್ಮಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಏನೇನೋ ಬರ್ತಾ ಇದೆ. ಸೊ ಮನುಷ್ಯನ ಆಸೆ ತೋರಿಸಿ ಸ್ವಲ್ಪ ಆಕರ್ಷಣೆಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲಾಭಗಳು ಬರುವಂತಹ ರೀತಿಯಲ್ಲಿ ತೋರಿಸಿ ಆಮೇಲೆ ಕಂಪ್ಲೀಟ್ ಬುಟ್ಟಿಗೆ ಹಾಕ್ಕೊಂಡು ಅವ್ರನ್ನ ಕಂಪ್ಲೀಟ್ ಸು ಸಾಲಗಾರನ್ನಾಗಿ ಮಾಡಿಬಿಡುತ್ತೆ. ದಯವಿಟ್ಟು ಅಂತಹ ವಿಷಯಗಳಿಗೆ ದೂರ ಇರೋದು ಉತ್ತಮ. ಎಲ್ಲರೂ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೆ ಹೇಳ್ತಾ ಇದ್ದೇನೆ. ಸೊ ಈ ರೀತಿ ಅನುಭವ ಇಲ್ಲದೆ ಅಮೌಂಟು ಕೊಡೋದಾಗಿರ್ಬೋದು, ಕೆಲವೊಂದು ವ್ಯಕ್ತಿಗಳು ಮಂತ್ಲಿ ಮಂತ್ಲಿ ನಿಮಗೆ ಜಾಸ್ತಿ ಬಡ್ಡಿ ಆಸೆ ತೋರಿಸಿ ನಿಮ್ಮ ನಿಮ್ಮಿಂದ ಲಮ್ಸಮ್ ಅಮೌಂಟ್ ತಗೊಳ್ಳೋದಾಗಿರ್ಬೋದು. ಈಗ ಡಿಜಿಟಲ್ ಅರೆಸ್ಟು, ಸೈಬರ್ ಕ್ರೈಮ್ಸು ಸಿಕ್ಕಾಪಟ್ಟೆ ನಡೀತಾ ಇದೆ. ಸೊ ಆದ್ದರಿಂದ ನಿಮ್ಮ ವೈಯಕ್ತಿಕ ಸಮಾಚಾರವನ್ನು ಯಾರ ಹತ್ರನೂ ಹಂಚ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಉದ್ಯೋಗ, ವೃತ್ತಿ, ಉದ್ಯಾಕಾರಕ, ಬುದ್ಧಿಕಾರಕ ನಮ್ಮ ಬುಧ ಪರಮಾತ್ಮರು ಕೂಡ ಭಜ ಈ ಪಂಚಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಸೊ ಈ ಟೈಮಲ್ಲಿ ಏನು ಹೊಸ ಕೋರ್ಸ್ಗಳು, ತಮ್ಮನ್ನು ತಾವು ಸ್ಕಿಲಪ್ ಮಾಡ್ಕೊಳ್ಳೋದಕ್ಕೆ, ತಮ್ಮನ್ನು ತಾವು ಕೆಲವೊಂದು ವಿಷಯಗಳಲ್ಲಿ ಅಪ್ ಅಪ್ಡೇಟ್ ಮಾಡ್ಕೊಳ್ಳೋದು, ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ, ಹೊಸ ಕೋರ್ಸ್ಗಳು ಕಲಿಯೋದಕ್ಕೆ ಕಲಿಯೋದಕ್ಕೆ, ಈಗ ಹೈಯರ್ ಎಜುಕೇಷನ್ಸ್ ಮಾಡುವಂತಹ ಪ್ರಯತ್ನಗಳಿಗೆ, ಈಗ ಕಷ್ಟತರವಾಗಿರುವಂಥ ಇನ್ನೇನು ಅಕಾಡೆಮಿಕ್ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಕೆಲವೊಂದು ತುಂಬ ಸಿಕ್ಕಾಪಟ್ಟೆ ಡೌಟ್ಸು, ಕೆಲವೊಂದು ಕಷ್ಟವಾಗಿರುವಂತಹ ವಿಷಯಗಳು, ಸಬ್ಜೆಕ್ಟ್ಸ್ ಇರುತ್ತೆ. ಬಟ್ ಈ ಟೈಮ್ಸಲ್ಲಿ ಈ ಟೈಮಲ್ಲಿ ನಿಮ್ಮ ಸೀನಿಯರ್ಸ್ ಅಥವಾ ನಿಮ್ಮ ಅಧ್ಯಾಪಕರ ಉಪ ಅಂದರೆ ಶಿಕ್ಷಕರ ಹತ್ರ ಹೋಗಿ ಆ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ, ಆ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಎಕ್ಸ್ಪೆಕ್ಟ್ ಆದೋಗೋದಕ್ಕೆ ಇದು ತುಂಬ ಚೆನ್ನಾಗಿರುವಂಥ ಟೈಮ್ ಅಂತ ಹೇಳ್ಬೋದು. ಇನ್ನು ಹದಿನೈದರ ನಂತರ ರವಿ ಆಗಿರ್ಬೋದು, ಬುಧ ಆಗಿರ್ಬೋದು, ಶುಕ್ರ ಆಗಿರಬಹುದು. ಈಗ ಈ ಪಂಚಮ ಸ್ಥಾನ ಬಿಟ್ಟು ಎಲ್ಲಿ ಬರ್ತಾ ಇದ್ದಾರೆ? ಷಷ್ಠ ಭಾವಕ್ಕೆ ಬರ್ತಾ ಇದ್ದಾರೆ. ರಾಶ್ಯಾಧಿಪತಿ ರವಿ, ಬುಧ, ಕುಜ ಇವರೆಲ್ಲರೂ ಕೂಡ ಈ ಆರನೇ ಮನೆಗೆ ಬರೋದ್ರಿಂದ, ಮುಖ್ಯವಾಗಿ ಆ ರವಿ ಆರನೇ ಮನೆಗೆ ಬರೋದ್ರಿಂದ ಒಳ್ಳೆಯದೇ, ಒಳ್ಳೆಯ ವಿಷಯಗಳೇ. ದ್ವಿತೀಯ ಅರ್ಥದಲ್ಲಿ ಶತ್ರುಗಳ ಮೇಲೆ ಮೇಲ್ಗೈ ಅನ್ನೋದಿರುತ್ತೆ, ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ನಿಮ್ಮದೇ ಜಯ ಅನ್ನೋದಿರುತ್ತೆ. ಸ್ವಲ್ಪ ಕೆಲವೊಂದು ಹೊಸ ಉದ್ಯೋಗ ಪ್ರಯತ್ನಗಳಲ್ಲಿ ನೀವು ಮಾಡುವಂಥ ಇಂಟರ್ವ್ಯೂಗಳಲ್ಲಿ ಸಕ್ಸಸ್ ಆಗೋದಾಗಿರ್ಬೋದು. ಸ್ವಲ್ಪ ಆರೋಗ್ಯದ ಮೇಲೆ ಸ್ವಲ್ಪ ಹೆಚ್ಚು ಕಾಳಜಿ ವಹಿಸೋದು, ದೈಹಿಕ ವ್ಯಾಯಾಮ, walking, time to time food, ಈ ರೀತಿ ಆರೋಗ್ಯನ ಸ ಚೆನ್ನಾಗಿಟ್ಕೋಬೇಕು ಅನ್ನುವಂತಹ ಯೋಚನೆಗಳಾಗಿರ್ಬೋದು. ಈ ಆರೋಗ್ಯ ಸುಧಾರಣೆಯನ್ನು ಮಾಡುತ್ತೆ. ಆದರೆ ಈ ಸಂದರ್ಭದಲ್ಲಿ ಸ್ವಲ್ಪ ನಿಮ್ಮ ಹಿರಿಯರ ಜೊತೆ, ಪೋಷಕರಾಗಿರ್ಬೋದು ಅಥವಾ ನಿಮ್ಮ ವಯಸ್ಸಿನಿಗಿಂತ ಜಾಸ್ತಿ ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ಅಂಥ ವ್ಯಕ್ತಿಗಳ ಜೊತೆ ಸ್ವಲ್ಪ ವಾದೋಪವಾದಗಳು, ಸಂಘರ್ಷಣೆಗಳು ನಡೆಯುವಂತಹ ಸೂಚನೆಗಳಿದೆ. ಸ್ವಲ್ಪ ಮಾತನಾಡುವಂಥ ಸಂದರ್ಭದಲ್ಲಿ ಮಾತಿನ ಬಗ್ಗೆ ಗಮನ ಇರಲಿ. ನಾ ಆರನೇ ಮಂಗಳ ಆರನೇ ಮನೆಗೆ ಬಂದಿರುವಂಥ ಅಂಗಾರಕರು ಕುಜ ಮಹಾಶಯರು ಆರನೇ ಮನೆಗೆ ಬಂದಿರೋದ್ರಿಂದ ಕ್ರೀಡಾಪಟುಗಳಿಗೆ ಸ್ಪೋರ್ಟ್ಸಲ್ಲಿ ಈ ಸ್ಪೋರ್ಟ್ಸಲ್ಲಿ ಒಳ್ಳೆಯ ರಿವಾರ್ಡ್ಸ್, ಅವಾರ್ಡ್ಸ್ ಪಡೆಯೋದಕ್ಕೆ, ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ಗೆ ಆಯ್ಕೆ ಆಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಕುಜ ಆರನೇ ಮನೆ ಅಂದ್ರೇ ಡಿಪಾರ್ಟ್ಮೆಂಟ್, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಉತ್ತಮ ರೀತಿಯಲ್ಲಿ ತಮ್ಮ ಸೇವೆಗಳನ್ನು ಸಲ್ಲಿಸೋದಕ್ಕೆ ಕೆ ತುಂಬ ಸ್ಟ್ರಿಕ್ಟಾಗಿ ಒಂದು ಪ್ರಾಮಾಣಿಕತೆಯಿಂದ ತಮ್ಮ ಡ್ಯೂಟಿಯನ್ನು ಮಾಡಿ ಮೇಲಧಿಕಾರಿಗಳಿಂದ ಪ್ರಶಂಸೆಗಳು ಪಡೆಯೋದಕ್ಕೆ, ಈ ಸಂದರ್ಭದಲ್ಲಿ ಏನಾದರೂ ಈ ಭೂ ವಿವಾದಗಳು ಅಥವಾ ಕೋರ್ಟ್ ಕೇಸ್ ವ್ಯವಹಾರಗಳು ಈ ರೀತಿ ಇದ್ದರೆ ಅದರಿಂದ ಹೊರಗಡೆ ಬರೋದಕ್ಕೆ ಭೂ ಕುಜಕ ಭೂಮಿಕಾರಕ ಆಗಿರೋದ್ರಿಂದ ಈ ರೀತಿ ಲ್ಯಾಂಡ್ ಡಿಸ್ಪ್ಯೂಟ್ಸ್ ಏನಾದರೂ ಇದ್ರೂ ಬಗೆಹರಿಯುತ್ತೆ. ಬಟ್ ಇಲ್ಲಿ ಮೇಯ್ನು ಶುಕ್ರ ಶುಕ್ರ ಆರನೇ ಮನೆ ಅಂದ್ರೇ ಮುಖ್ಯವಾಗಿ ಮುಂಚೆ ಹೇಳ್ದಂಗೆ ಸಿಂಹರಾಶಿಯ ಸ್ತ್ರೀಯರು ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಮೊದಲನೇ ಹದಿನೈದು ದಿನಗಳು ಅಷ್ಟೇ, ಕೊನೆಯ ಹದಿನೈದು ದಿನಗಳು ಅಷ್ಟೇ. ಶುಕ್ರ ಆರನೇ ಮನೆಯಲ್ಲಿರೋದ್ರಿಂದ ಈ ಸಂದರ್ಭದಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಅನಾವಶ್ಯಕ ವಿಷಯಗಳ ಬಗ್ಗೆ ಇನ್ವಾಲ್ವ್ ಆಗೋದು. ಮಧ್ಯದಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಈ ಅಷ್ಟಮ ಶನಿ ಇರುವ ಕಾರಣದಿಂದ ಏನಾದರೂ ನೀವು ಒಳ್ಳೇದು ಮಾಡಬೇಕು ಅಂತ ಹೋಗ್ತೀರಾ, ಪ್ರಯತ್ನ ಮಾಡ್ತೀರಾ, ನಾಲ್ಕು ಜನಕ್ಕೆ ಸಲಹೆಗಳು ಕೊಡ್ತಾರೆ ಕೊಡ್ತೀರಾ, ಬಟ್ ಅದು ನಿಮಗೆ ರಿವರ್ಸ್ ಆಗುತ್ತೆ. ಅದೇನಂತ ಹೇಳ ಹೇಳ್ತಾರಲ್ಲ, ಸೊ ಒಳ್ಳೇದು ಮಾಡೋಕ್ಕೆ ಹೋದರೆ ಕೆಟ್ಟದ್ದು ಎದುರಾಯಿತು ಅನ್ನೋ ರೀತಿಯಲ್ಲಿ. ಸೊ ಅಷ್ಟಮ ಸ್ಥಾನದಲ್ಲಿ ಶನಿ ಪರಮಾತ್ಮ ಇದ್ದಾರೆ. ಇನ್ನೂ ಪೂರ್ತಿ ನಿಮಗೆ ಈ ಶನಿ ಪರಮಾತ್ಮ ದೋಷ ಅನ್ನೋದು ಇನ್ನೂ ವಿಮುಕ್ತಿ ಆಗಿಲ್ಲ. ಸ್ವಲ್ಪ ಬ ಮನಸ್ಸಲ್ಲಿ ಒಂದು ಭಯ ಇದೆ, ಆತಂಕ ಇದೆ, ಎಷ್ಟಕ್ಕೆ ಮುಂಚೆ ಇದ್ರ ಇರೋಷ್ಟು ಧೈರ್ಯ ಇಲ್ಲ. ಸ್ವಲ್ಪ ಆರೋಗ್ಯ ಸಮಸ್ಯೆಗಳಿಂದ್ರೂ ಆ ಶನಿ ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ಭಯ, ಆತಂಕ ಕಾಡ್ತಾ ಇದೆ. ಈ ವಿಷಯಗಳಿಂದ ಅನಾವಶ್ಯಕ ವಿಷಯಗಳಿಗೆ, ಅದರಲ್ಲೂ ಶುಕ್ರ ಆರನೇ ಮನೆಯಲ್ಲಿ ಇರೋದ್ರಿಂದ ಸ್ತ್ರೀಯರೊಡನೆ ವ್ಯವಹಾರಗಳು ಮಾಡುವಾಗ, ಸ್ತ್ರೀಯರೊಡನೆ ಸಂಭಾಷಣೆ ಮಾಡುವಂತಹ ಸಂದರ್ಭಗಳಲ್ಲಿ ಅನಾವಶ್ಯಕ, ಅದು ನಿಮ್ಮ ಕಾರ್ಯಾಲಯಗಳಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಸ್ತ್ರೀಯರೊಡನೆ, ಅದೇ ಸ್ತ್ರೀಯರಾದರೆ ಅವರ ಅತ್ತೆಯ ಜೊತೆ ಆಗಿರ್ಬೋದು, ಅಥವಾ ನಾದಿನಿಯರ ಜೊತೆ ಆಗಿರ್ಬೋದು, ಪಕ್ ನೈಬರ್ಸ್ ಜೊತೆ ಆಗಿರ್ಬೋದು, ಸ್ತ್ರೀಯರೊಡನೆ ಕೆಲವೊಂದು ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿ ವಾದ ವಿವಾದಗಳು ನಡೆಯೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಮಾಸ ಸಿಂಹರಾಶಿಯವರಿಗೆ ಎಲ್ಲ ರೀತಿಯಲ್ಲಿ ಅನುಕೂಲ. ಯಾಕಂದರೆ ಪಂಚಮ ಸ್ಥಾನ ಲಕ್ಷ್ಮೀ ಸ್ಥಾನ ಆಗಿರೋದ್ರಿಂದ ನೀವು ಮಾಡುವಂತಹ ವ್ಯವಹಾರಗಳು ಎಲ್ಲವೂ ಚೆನ್ನಾಗಿರುತ್ತೆ. ವೃತ್ತಿ ಉದ್ಯೋಗಗಳಲ್ಲಿ ಬದಲಾವಣೆಗೆ ಅನುಕೂಲ ಆಗಿರುತ್ತೆ. ಬಟ್ ಸಮ್ ಟೈಮ್ ಸ್ವಲ್ಪ ಈ ಅಷ್ಟಮ ಶನಿ ಇರೋದ್ರಿಂದ ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಈ ಎಳ್ಳು, ಕಪ್ಪು ಎಳ್ಳು ಮತ್ತು ಬೆಲ್ಲ ಶನಿವಾರದ ದಿನ ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಅಥವಾ ಕಪ್ಪು ಎಳ್ಳಿನ ಎಣ್ಣೆ ದೀಪದಿಂದ ಶನಿ ಪರಮಾತ್ಮನ ಹತ್ತಿರ ಈ ದೀಪಾರಾಧನೆ ಮಾಡುವುದರಿಂದ, ನವಗ್ರಹ ಪ್ರದಕ್ಷಿಣೆಗಳು ಹನ್ನೊಂದು ಪ್ರದಕ್ಷಿಣೆಗಳು ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಈ ಈ ಮಾಸದಲ್ಲಿ ನೀವು ಕಾಣಬಹುದು ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.